ವೀಕ್ಷಕರೇ ನಮಸ್ಕಾರ. ಒಂದು ಚಿಕ್ಕ ಹಳ್ಳಿ. ಆ ಹಳ್ಳಿಯಲ್ಲಿ ಒಂದು ಬಡ ಕುಟುಂಬ ವಾಸವಾಗಿತ್ತು. ಜೀವನ ಅಂದರೆ ಹಾಗೇ ಅಲ್ವಾ? ಜೀವನದಲ್ಲಿ ಎಷ್ಟೇ ಕಷ್ಟ, ಬಡತನ, ನೋವು ಬಂದರೂ ಅದನ್ನು ಅನುಭವಿಸುತ್ತಾ ಜೀವನ ಮುಂದೆ ಸಾಗಿಸಲೇಬೇಕಲ್ವಾ? ಹಾಗೆಯೇ ಈ ಬಡ ಕುಟುಂಬ. ಆ ಕುಟುಂಬದಲ್ಲಿ ತಂದೆ, ತಾಯಿ, ಅವರಿಗೆ ಒಬ್ಬ ಮಗ ಮತ್ತು ಮಗಳು. ತಂದೆ ದಿನಗೂಲಿ ಮಾಡಿ ಮನೆ ನಡೆಸಿಕೊಂಡು ಹೋಗುತ್ತಿದ್ದ. ಮನೆಯಲ್ಲಿ ಕಿತ್ತು ತಿನ್ನುವ ಬಡತನವಾದುದರಿಂದ ಇದ್ದುದರಲ್ಲಿಯೇ ಹೇಗೋ ತೃಪ್ತಿಪಟ್ಟು ಜೀವನ ನಡೆಸಬೇಕಿತ್ತು. ಒಂದಷ್ಟು ವರ್ಷಗಳು ಕಳೆದ ನಂತರ ಮಗಳ ಚಿಂತೆಯು ಕಾಡತೊಡಗಿತು. ನಮ್ಮ ಪರಿಸ್ಥಿತಿನೇ ಈ ಥರ ಇದೆ, ಇನ್ನು ಮಗಳ ಮದುವೆ ಹೇಗೆ ಮಾಡುವುದು ಅನ್ನೋದು ತಂದೆಯ ಸಂಕಷ್ಟವಾಗಿತ್ತು. ಅದೇನೋ ಅಂತಾರಲ್ಲ, ಬಯಸಿ ಬಂದ ಭಾಗ್ಯ ಅನ್ನೋ ಹಾಗೆ ಅವರ ಸಂಬಂಧಿಕರ ಮನೆಯ ಮಗನಿಗೆ ಸಂಬಂಧ ಕೂಡಿ ಬಂತು. ಆದರೆ ಹುಡುಗಿಗೆ ಇನ್ನೂ ಕೇವಲ ಹದಿನಾಲ್ಕು ವರ್ಷ ವಯಸ್ಸು ಅಷ್ಟೇ. ಎಂಟನೇ ತರಗತಿಯಲ್ಲಿ ಓದುತ್ತಿದ್ದಳು. ಅಂತೂ ಹುಡುಗಿಯನ್ನು ನೋಡಿದ ಸಂಬಂಧಿಕರು ಹೆಣ್ಣು ಕೇಳಲು ಬಂದೇ ಬಿಟ್ಟರು. ಮಗಳ ಮದುವೆಯ ಚಿಂತೆಯಲ್ಲಿದ್ದ ತಂದೆಗೆ ಸಂಬಂಧಿಕರನ್ನು ತಿರುಗಿ ಕಳಿಸುವ ಮನಸ್ಸೇ ಆಗಲಿಲ್ಲ. ಸಂಬಂಧದಲ್ಲೇ ಕೂಡಿ ಬಂದ ಮನೆ ಆದುದರಿಂದ ತಂದೆ ಹಿಂದು ಮುಂದು ನೋಡದೆ ವಯಸ್ಸಿಲ್ಲದ ವಯಸ್ಸಿನಲ್ಲಿ ಮದುವೆ ಮಾಡಿಕೊಟ್ಟೇ ಬಿಟ್ಟರು. ಯಾವ ತಂದೆ ತಾಯಿಗೆ ತಾನೇ ತನ್ನ ಮಗಳ ಜೀವನ ಹಾಳಾಗಬೇಕು ಅಂತ ಇರಲ್ಲ ಅಲ್ವಾ? ಹಾಗೆ ಇವರು ಕೂಡ ಹಾಗೆ ಅಂದುಕೊಂಡಿದ್ದರು. ತನ್ನ ಮಗಳು ಗಂಡನ ಮನೆಯಲ್ಲಿ ಚೆನ್ನಾಗಿ ಜೀವನ ಮಾಡುತ್ತಾಳೆ, ಮಗಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ ಎಂಬುದು ತಂದೆ ತಾಯಿಯ ಆಸೆಯಾಗಿತ್ತು. ಆದರೆ ಅಲ್ಲಿ ನಡೆದಿದ್ದೇ ಬೇರೆ. ತಿಳಿಯದ ವಯಸ್ಸಿನಲ್ಲಿ ಮದುವೆ ಮಾಡಿಕೊಂಡು ಬಂದ ಸೊಸೆಯನ್ನು ಹೀನಾಯವಾಗಿ ಕೆಲಸಕ್ಕೆ ಹಚ್ಚಿ ಸರಿಯಾಗಿ ಊಟ ಕೂಡ ಮಾಡಲು ಬಿಡುತ್ತಿರಲಿಲ್ಲ. ಅಪ್ಪನ ಮನೆಯಲ್ಲಿ ಮುದ್ದಾಗಿ ಬೆಳೆದ ಮಗಳಿಗೆ ಗಂಡನ ಕಿರುಕುಳ, ಅತ್ತೆಯ ಕಿರುಕುಳ, ಮೈದುನನ ಕಾಟ, ದಿನ ಬೆಳಗಾದರೆ ಅದೇ ಕೆಲಸ, ಅದೇ ಕಿರುಕುಳ. ಮಗಳು ಚೆನ್ನಾಗಿದ್ದಾಳೆ ಎನ್ನುವ ಅಪ್ಪ ಅಮ್ಮನ ನಂಬಿಕೆ. ಮಗಳು ಅನುಭವಿಸುತ್ತಿದ್ದ ನೋವು ಅಷ್ಟಿಷ್ಟಲ್ಲ. ಗಂಡನ ಮನೆಯಲ್ಲಿ ಯಾರೂ ಅವಳ ಪರವಾಗಿ ಇಲ್ಲ ಅಂದರೂ ಗಂಡ ಎನಿಸಿಕೊಂಡವನಾದರೂ ಅವಳ ಪರವಾಗಿ ಇದ್ದರೆ ಆ ಹೆಣ್ಣಿಗೆ ಜೀವನದ ಮೇಲೆ ಜಿಗುಪ್ಸೆನೇ ಬರೋದಿಲ್ಲ. ಆದರೆ ಇಲ್ಲಿ ಎಲ್ಲರೂ ಅವರೇ ಆಗಿದ್ದರು. ಹೀಗೆ ಅವಳ ಮನೆಯಲ್ಲಿ ಎಲ್ಲರೂ ಕಾಟ ಕೊಡುವವರೇ ಆದರೆ ಆ ಹೆಣ್ಣು ಏನು ತಾನೇ ಮಾಡಬೇಕು? ಗಂಡನ ಮನೆಯಲ್ಲಿ ಅತಿಯಾಗಿ ನೋವು ಕಿರುಕುಳ ತಡೆಯಲಾಗದಷ್ಟಿದ್ದರೂ ಅದನ್ನು ನುಂಗಿ ಅವರ ಮುಂದೆಯೇ ಇದ್ದು ಬದುಕಬೇಕಾದ ಸ್ಥಿತಿ ಅವಳದು. ದಿನಾ ದಿನ ಅದೇ ಆಗುತ್ತಿದ್ದರೆ ಆ ಹೆಣ್ಣು ಎಷ್ಟು ತಡೆದುಕೊಳ್ಳುತ್ತಾಳೆ? ಅದೊಂದಿನ ಅವಳಿಗೆ ಮಿತಿ ಮೀರಿದ ನೋವನ್ನು ಕೊಟ್ಟಿದ್ದರು. ಆ ನೋವನ್ನು ತಾಳಲಾರದೆ ಮನೆಯಲ್ಲಿ ಕಬ್ಬಿನ ಗದ್ದೆಗೆ ಹೊಡೆಯಲು ತಂದಿದ್ದ ವಿಷದ ಬಾಟಲಿ ನೋಡಿ ಕುಡಿಯಲು ಹೋದಳು. ಆದರೆ ಆಕೆಗೆ ನೆನಪಾಗಿದ್ದು ತನ್ನ ತವರು ಮನೆ. ಹಾಗಾಗಿ ಸಾಯುವ ಚಿಂತೆ ಬಿಟ್ಟಳು. ಇದೆಲ್ಲದರ ನಡುವೆಯೇ ಅವಳು ಗರ್ಭಿಣಿಯಾಗಿದ್ದಳು. ವರ್ಷದಲ್ಲಿ ಒಂದು ಗಂಡು ಮಗುವಿಗೆ ಜನ್ಮ ನೀಡಿದಳು. ಆಗ ಅವಳ ವಯಸ್ಸು ಕೇವಲ ಹದಿನೈದು ವರ್ಷ ಅಷ್ಟೇ.
ಮಕ್ಕಳ ಹಾಗೆ ಆಟ ಆಡಿಕೊಂಡು ಕಾಲ ಕಳೆಯಬೇಕಾದ ವಯಸ್ಸಲ್ಲಿ ಅವಳು ಒಂದು ಮಗುವಿನ ತಾಯಿಯಾಗಿದ್ದಳು. ಆದರೆ ನೋಡಿ, ಒಂದು ವರ್ಷದಲ್ಲಿ ಮಗು ಹೆತ್ತು ಎರಡನೇ ವರ್ಷದಲ್ಲಿ ಅವಳ ಜೀವನ ಇನ್ನೂ ಕೆಟ್ಟದಾಗಿತ್ತು. ಅವತ್ತೊಂದಿನ ಗಂಡ ಕುಡಿದು ಬಂದು ಮನೆಯಲ್ಲಿ ಅಲ್ಲದ ವಿಷಯಕ್ಕೆ ಅಣ್ಣ ತಮ್ಮ ಜಗಳವಾಡುವ ಸಂದರ್ಭದಲ್ಲಿ ತಮ್ಮನು ಅಣ್ಣನ ತಲೆಗೆ ಜೋರಾಗಿ ಬಡಿಗೆಯಿಂದ ಹೊಡೆದು ಅಣ್ಣ ಅಲ್ಲಿಯೇ ಪ್ರಾಣ ಬಿಟ್ಟ. ನೋಡಿ, ಇವರ ಜಗಳದಲ್ಲಿ ಆ ಹೆಣ್ಣು ಮಗಳ ಬಾಳಲ್ಲಿ ವಿಧಿ ತನ್ನ ಆಟ ಆಡಿಯೇ ಬಿಟ್ಟಿತು. ಸಣ್ಣ ವಯಸ್ಸಲ್ಲಿ ಮಗುವನ್ನು ತೆಗೆದುಕೊಂಡು ಗಂಡನನ್ನು ಕಳೆದುಕೊಂಡ ಹೆಣ್ಣು ಮಗಳ ಜೀವನ ಮುಂದೇನು? ವಿಧಿ ಆಡಿದ ಆಟಕ್ಕೆ ಹೊಣೆ ಯಾರು? ಪಾಪ ವಿಧವೆಯ ಪಟ್ಟ ಕಟ್ಟಿಕೊಂಡು ಸಮಾಜದಲ್ಲಿ ಬಂದ ಕಷ್ಟಗಳನ್ನು ಎದುರಿಸುತ್ತಾ ಬದುಕು ಕಟ್ಟಿಕೊಳ್ಳುವ ಸ್ಥಿತಿ ಬಂದೊದಗಿತು. ಮಗಳ ಪರಿಸ್ಥಿತಿ ಹೀಗಾಯಿತಲ್ಲ ಎಂದು ತಂದೆ ತಾಯಿ ಕೊರಗಿ ತನ್ನ ಮಗಳು ಮತ್ತು ಮೊಮ್ಮಗನನ್ನು ತವರಿಗೆ ಕರೆಸಿಕೊಂಡ್ರು. ಆದರೆ ಈ ಹಿಂದೆ ಅನುಭವಿಸಿದ ಎಲ್ಲ ನೋವನ್ನು ಆ ಹೆಣ್ಣು ತನ್ನ ಜೀವನ ಇಷ್ಟೇ ಎಂದುಕೊಂಡು ಜೀವವನ್ನೇ ಕಳೆದುಕೊಳ್ಳಬೇಕು ಅನ್ನುವಷ್ಟರಲ್ಲೇ ತನ್ನ ತೊಡೆಯ ಮೇಲೆ ಮುದ್ದಾಗಿ ಮಲಗಿದ್ದ ಮುದ್ದು ಕಂದನನ್ನು ನೋಡಿ, ಇಲ್ಲ, ನಾನು ಬದುಕಬೇಕು, ನನಗಲ್ಲದಿದ್ದರೂ ನನ್ನ ಮಗನಿಗಾಗಿ ನಾನು ಬದುಕಬೇಕು ಎಂದುಕೊಂಡು ತಾನು ಅರ್ಧದಲ್ಲೇ ಕಲಿತು ಬಿಟ್ಟಿದ್ದ ಶಾಲೆಯನ್ನು ತಂದೆಯ ಸಹಾಯದಿಂದ ಪೂರ್ತಿ ಕಲಿತು ಹೊಟ್ಟೆಪಾಡಿಗೆ ಒಂದು ಸಣ್ಣ ಕೆಲಸ ಮಾಡುತ್ತಾ ತನ್ನ ಮಗನ ಬೆಳವಣಿಗೆ ನೋಡುತ್ತಾ ಅದರಲ್ಲೇ ಖುಷಿ ಪಡುತ್ತಾ ಬದುಕು ಸಾಗಿಸುತ್ತಾಳೆ. ನೋಡಿ, ಜೀವನ ನಾವು ಅಂದುಕೊಂಡಂಗೆ ಇರೋದಿಲ್ಲ, ಅದು ಬಂದ ಹಾಗೆ ನಾವು ಅದನ್ನು ಸ್ವೀಕರಿಸಬೇಕು. ಈ ಬಾಲ್ಯವಿವಾಹ ಆ ಹೆಣ್ಣು ಮಗಳ ಬಾಳನ್ನೇ ಕತ್ತಲು ಮಾಡಿತು. ಅದೆಷ್ಟೋ ಹೆಣ್ಣು ಮಕ್ಕಳ ಪರಿಸ್ಥಿತಿ ಹೀಗೆ ಆಗಿರಬಹುದಲ್ವಾ? ಅದಕ್ಕೆ ತಂದೆ ತಾಯಿ ಮಕ್ಕಳ ಬಗ್ಗೆ ಕಾಳಜಿ ವಹಿಸಿ ತಮಗೆ ಎಷ್ಟೇ ಕಷ್ಟ ಇದ್ದರೂ ತಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಿಸಿ ಅವರನ್ನು ಉತ್ತಮ ವಿದ್ಯಾವಂತರನ್ನಾಗಿ ಮಾಡಬೇಕು ಮತ್ತು ಅವರು ಅಂದುಕೊಂಡ ಬದುಕು ಸಾಗಿಸುವ ನಿಟ್ಟಿನಲ್ಲಿ ಚೆನ್ನಾಗಿ ಬೆಳೆಸಬೇಕಾದ ಕರ್ತವ್ಯ ಪ್ರತಿಯೊಬ್ಬ ತಂದೆ ತಾಯಿಯರದು. ಅದಕ್ಕೆ ದಯವಿಟ್ಟು ಬಾಲ್ಯವಿವಾಹ ಅನ್ನೋ ಪಿಡುಗಿನಿಂದ ನಮ್ಮ ಸಮಾಜವನ್ನು ಮುಕ್ತಗೊಳಿಸೋಣ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ.